ಬಹುಶಃ ಈ ಕ್ರೀಡಾಂಗಣ ಸೌದಿ ಅವರೇ ಲೈಟ್ ಬಹುಶಃ ತಾಲೂಕು ಮಟ್ಟದಲ್ಲಿ ನಾವು ಪ್ರಯೋಗ ಇರಲ್ಲ ಅಂತ ಒಂದು ಮಾಡಿ ತೋರಿಸಿದ್ದೀವಿ. ಇದು ಬಹುಶಃ ನೀವು ರಾತ್ರಿ ನೋಡಿದ್ರೆ ಬಹುಶಃ KSCA ಸ್ಟೇಡಿಯಂಗೂ ನಮಗೂ ಏನೋ ಕಡಿಮೆ ಇಲ್ಲ ಅಂತ ಆ ಮಟ್ಟಕ್ಕೆ ತಂದಿದ್ದೀವಿ ಒಂದು ತಾಲೂಕ ಇದ್ರು ಕೂಡ. ಯಾಕಂದ್ರೆ ಎಲ್ಲರೂ ಬೆಂಗಳೂರಿಗೆ ಹೋಗ್ಬಾರ್ದು. ನಮ್ಮ ಕನಸು ಏನಂದ್ರೆ ತಾಲೂಕ ಹುಬ್ಬಳ್ಳಿ ಧಾರವಾಡ ಕೂಡ ಬೆಂಗಳೂರಿನಷ್ಟೇ ಪ್ರಾಮುಖ್ಯತೆ ಹೋಗಬೇಕಂತ ನಮ್ದೊಂದು ಕನಸಿದೆ. ಆ ಕನಸಿನ ಅಂಗವಾಗಿ ಇದನ್ನ ಕಡಿಮೆ ಖರ್ಚಲ್ಲಿ ಇಷ್ಟೆಲ್ಲ ಚೆನ್ನಾಗಿ ಮಾಡುವಂತ ಪ್ರಯತ್ನ ಮಾಡಿದ್ವಿ. ಬೆಳಗಾವಿಯಲ್ಲಿ ಕೂಡ ಸುಮಾರು 50 ಕೋಟಿದಲ್ಲಿ ಒಂದು ಹೊಸ ಕ್ರೀಡಾಂಗಣ ಕೂಡ ಮಾಡ್ತಾ ಇದ್ವಿ, 50 ಕ್ರೋರ್. ಈಗಾಗಲೇ 30 ಕೋಟಿ ಖರ್ಚು ಮಾಡಿದ್ವಿ, ಇನ್ನು 20 ಕೋಟಿ 2 ವರ್ಷದಲ್ಲಿ ಖರ್ಚು ಮಾಡ್ಬೇಕು. ಇನ್ನೊಂದು ಸ್ಟೇಡಿಯಂ ಅನ್ನ ಬೆಳಗಾವಿಯಲ್ಲಿ ನಾವು ಮಾಡ್ತಾ ಇದೀವಿ. ಮತ್ತೆ ಎಲ್ಲಿ ಅವಕಾಶ ಇದೆ ಅಲ್ಲಿ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಕ್ರಿಕೆಟ್ ಮೊದಲಿಂದ ಕೂಡ ನಮಗೆ ಹಿಂದೆ ದಯಾನಂದ ಕಾಟಾಯಿ ಅವರಾಗಿದ್ದ ಇದ್ದಾಗ ಇನ್ನು ಅನೇಕರು ಇಲ್ಲಿ ಕ್ರಿಕೆಟ್ಗೆ ಪ್ರೋತ್ಸಾಹ ನೀಡಿದ್ದಾರೆ. ಇತ್ತಿತ್ತಲಾಗೆ ಕ್ರಿಕೆಟ್ ಜೊತೆಗೆ ಬಹಳಷ್ಟು ಕ್ರೀಡೆಯಲ್ಲಿ ಗೋಕಾಕದವರು ಭಾಗವಹಿಸ್ತಾರೆ. ಮುಂಚೆ ಕ್ರಿಕೆಟ್ ಒಂದೇ ನಾವು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಇತ್ತಿತ್ತಲಾಗೆ ಸ್ವಿಮ್ಮಿಂಗ್ ಇರ್ಬೋದು, ಚೆಸ್ ಇರ್ಬೋದು, ಬೇರೆ ಬೇರೆ ಕ್ರೀಡೆಯಲ್ಲಿ ಕೂಡ ಗೋಕಾಕನ ಪ್ರತಿಯೊಂತ ಬಹಳಷ್ಟು ಕ್ರೀಡಾಪಟುಗಳು ಇವತ್ತ ಹುಟ್ಟಿದ್ದಾರೆ. ಬಹಳ ಸಂತೋಷ. ಈ ಕ್ರಿಕೆಟು ಸುಮಾರು ಒಂದು 2 ವಾರಗಳ ಕಾಲ ನಡೀತಾ ಇದೆ. ಇದು ಅತ್ಯಂತ ಯಶಸ್ವಿ ಆಗಲಿ. ಇದರಿಂದ ಮುಂದೆ ಪ್ರಾರಂಭ, ಇದು ಜಸ್ಟ್ ಪ್ರಾರಂಭ ಅಷ್ಟೇ. ನಂತರ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಕೂಡ ಗೋಕಾಕದಲ್ಲಿ ಬಂದ ಆಡ್ಲಿ ಮಾತನ್ನು ಹೇಳುತ್ತಾ, ಹಿಂದಿನ ಹುಬ್ಬಳ್ಳಿಯಲ್ಲಿ ಸೌದಿ ಅವ್ರ ಕ್ರೀಡಾಂಗಣ ನೋಡಕ್ ಹೋಗಿದ್ದೆ. ಅಲ್ಲಿಂದ ಇಲ್ಲಿವರೆಗೆ ನೋಡ್ತಾ ಇದ್ದೆ. ಅದ್ರ ಕಾಲ ಈಗ ಕೂಡ ಬಂದು ಈಗ ಬೆಳಗಾವಿಯಲ್ಲಿ ಸ್ವಂತ ನಮ್ದೇ ಅಂತ ಈ ವರ್ಷದಿಂದ ಆ ಕ್ರೀಡಾಂಗಣವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸುಮಾರು 5 ವರ್ಷಗಳಲ್ಲಿ ಒಂದೇ ಏರಿಯಾದಲ್ಲಿ ಎಲ್ಲಾ ಕ್ರೀಡಾ ಚಟುವಟಿಕೆಗಳು ನಡೆಸುವಂತ ಒಂದು ಯೋಜನೆಯನ್ನ ಖಾಸಗಿಯಲ್ಲಿ ನಾವು ರೂಪಿಸಿದ್ದೇವೆ. ಅದು ಬರ್ಲಿಕ್ಕೆ ಇನ್ನೂ 5 ವರ್ಷ ಆಗ್ತೈತೆ. ಅದು ಖಾಸಗಿ ವಲಯದಲ್ಲಿ ಅತ್ಯಂತ ಸುಂದರವಾದ ಕ್ರೀಡಾ ಲೋಕವನ್ನೇ ಅಲ್ಲಿ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ. ಈ ಕ್ರೀಡೆ ಯಶಸ್ವಿ ಆಗಲಿ, ಹೆಚ್ಚು ಜನ ಭಾಗವಹಿಸಲಿ. ಮತ್ತು ಇದನ್ನ ಆಯೋಜನೆ ಮಾಡಿದಂತ ಎಲ್ಲರಿಗೆ ಮತ್ತೊಮ್ಮೆ ಅಭಿನಂದಿಸಿ ಈ ಕ್ರಿಕೆಟ್ ಯಶಸ್ವಿ ಆಗುತ್ತಾರೆ. ನನ್ನ ಮಾತು ನಮಸ್ಕಾರ ಎಲ್ಲರಿಗೂ.